ಹೌದಾ?
ಗಂಡನ ಜೋಡಿ ಸಂಭೋಗ ಕುಡಿದಾಗ ನಿನ್ನ ಮನೆಗೆ ಹಾಲು ಇದ್ದ ಹಾಲು ನಿನ್ನೂ ಆಗಂಗಿಲ್ಲ ತಂಗಿ, ಇವು ನಿನ್ನ ಗಂಡನ ಹಾಲದ ಒಂದ ಕಾಲಕ್ಕ.
ಹೌದಾ?
ಅವಾಗ ಪೂಜಾನಂತಾಕಿ ತಪ್ಪಾತ ಪತಿದೇವ್ರ ಅಂತೇಳಿ ಗಂಡನ ಪಾದಕ್ಕೆ ಪೂಜೆ ಮಾಡಿಲ್ಲಂತ ಹಂಗ ಹಾಲು ಕುಡ್ಸ್ಯಾರ ಅಂತೇಳಿ ನಮ್ಮ ಅವ್ವನ ಕೇಳಬೇಡ, ನಮ್ಮ ಅಪ್ಪನ ಕೇಳು.
ಹ್ಞೂ. ಹಾ. ಕೇಳಿ ಹೇಳ್ತಾರ. ಮೇಡಮ್ ಅವ್ರಿ, ಈ ಕಾಡ್ ನೋಡ್ರಿ, ಆ ಕಾಡ್ ನೋಡಕ್ ಹೋಗಬ್ಯಾಡ್ರಿ.
ಯಾಕಂದ್ರ ಈ ಹುಡುಗನ ಕೈಯಾಗ ಪಾರವು ಬಹಳ ಕಠಿಣ ಐತಿ.
ಹ್ಞೂ.
ಒಂದು ಉದಾಹರಣೆ ಹೇಳೋದು ನಿನಗ.
ಯಾರದು?
ಹಿಂಗಾಗಿದ್ದ ಕಾಸು ಒಂದು ಊರಾಗ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಇಬ್ರು ಗಂಡ ಹೆಂಡತಿ ಇದ್ರು.
ಏನಾಗಿತ್ರಿ? ಹೌದು, ಇಬ್ರರಿ ಇಂಥವ್ರು.
ಇಬ್ರು ಗಂಡ ಹೆಂಡತಿ ಇದ್ರು.
ಹ್ಞೂನ್ರಿ.
ಆ ಇಬ್ರು ಗಂಡ ಹೆಂಡತಿ ಹೊಟ್ಟಿನ ಒಬ್ಬ ಗಂಡ ಮಗ ಹುಟ್ಟಿತ್ತು.
ಹೌದು ಹೌದು.
ಗಂಡ ಮಗ ಹುಟ್ಟಿತ್ತು. ಅವಾಗ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಗಂಡ ಇದ್ದ ಪ್ರತಿನಿತ್ಯ ಮಗನ ಕರ್ಕೊಂಡು ಮನೆಯೊಳಗಿರ್ತಿದ್ದ.
ಏನಾಗಿತ್ರಿ?
ಗಂಡ ಸ್ವಲ್ಪ ಅಂಗವೈಕಲ್ಯ ಇದ್ದ. ಅಂಗವೈಕಲ್ಯ ಸ್ವಲ್ಪ ಕೈಯ ಕಾಲು ಅಥವಾ ಏನೋ ಒಂದು ಕುಂಟಿತ್ತು, ಅಂಗವೈಕಲ್ಯ ಇದ್ದ.
ಸಟ್ಟಿದ್ದ ಇವನು ಮಗನಿಗತ್ತೆ.
ಅವಾಗ ಅಂಗವಿಕಲ ಇದ್ದ. ಅವಾಗ ಹ್ಯಾಂತಿ ಏನ್ ಮಾಡ್ತಿದ್ಲಪ್ಪ ಅಂತ ಕೇಳಿದ್ರ, ಪ್ರತಿನಿತ್ಯ ತಾನ ದುಡಿಯಾಕ ಹೋಗಿದ್ಲು.
ನಾನು
ಗಂಡನ ಮನೆಯೊಳಗ ಕೂಸಿನ ಕೊಟ್ಟ, ಗಂಡನ ಕೈಯಾಗ ಕೂಸಿನ ಕೊಟ್ಟ.
ಹೌದು.
ಪ್ರತಿನಿತ್ಯ ಏನ್ ಮಾಡ್ತಿದ್ಲಪ್ಪ ಅಂದ್ರೆ, ಮುಂಜಾನೆ ಮಗು ಹಾಲು ಕುಡಿಸಿ ಹೋಗೋ ಟೈಮ್ದೊಳಗ ಗೌಳಿಗೆ ಬರ್ತಿದ್ದ.
ಹಾ.
ಊರಾಗ ಒಂದು 10 ರೂಪಾಯಿ ಹಾಲು ತಗೊಂಡು ಆ ಹಾಲವನ್ನ ನೆಲಿನ ಮ್ಯಾಗ ಇಟ್ಟು ಆ ಗಂಡಗೆ ಏನ್ ಹೊಕ್ಕಿದ್ಲ ಹೆಣ್ಮಗಳು, ನೋಡ್ರಿ ಇಲ್ಲಿ ನೆಲಿನ ಮ್ಯಾಗ ಹಾಲಿಟ್ಟುನು, ನಾ ಹೋಗಿ ದಗದಕ್ ಹೋಗಿ ಬರೋದು ಲೇಟ್ ಆತಂದ್ರ ಈ ಹಾಲವನ್ನ ಕೂಸಿಗೆ ಕುಡಿಸ್ರಿ ಅಂತ ಹೇಳಿ ಕೇಸಿನ ಹೆಣ್ಮಗಳು ನೆಲಿನ ಮ್ಯಾಗ ಹಾಲಿಟ್ಟು ಹೊಕ್ಕಿದ್ಲು.
ಹೌದು. ಇಟ್ಟು ಹಾ. ಹೌದು. ಹಾ. ಹೊಕ್ಕಿದ್ಲು.
ಪ್ರತಿನಿತ್ಯ ಹಾಲವನ್ನು ಇಡುವಂಗ ಇಟ್ಟು ಹೊಕ್ಕಿದ್ಲು. ಒಂದು ದಿನ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಗೌಳಿಗೆ ಹಾಲು ತಗೊಂಡು ಬರ್ಲಿಲ್ಲ.
ಏನಾಗಿತ್ರಿ ಸರ? ಹ್ಞೂ ಸರ್.
ಗೌಳಿಗೆ ಹಾಲು ತಗೊಂಡು ಬರ್ಲಿಲ್ಲ.
ಹೌದು.
ಅವಾಗ ಏನಾಯ್ತಪ್ಪ ಅಂತ ಕೇಳಿದ್ರೆ, ಹೆಣ್ಣು ಮಗಳು ನಾ ದಗದಕ್ ಹೋದ್ನಂದ್ರ ಏನು ಮಗ ಉಪವಾಸ ಹಾಕನ ತಿಳ್ಕೊಂಡು ತನ್ನ ಎದೆಯ ಹಾಲನ್ನು ಒಂದು ಬಟ್ಟಲ ಒಳಗೆ ಹಿಂಡಿ ಕೆಸಿನ ನೆಲಿದೊಳಗೆ ಇಟ್ಟು ಹೋಗಿದ್ಲು.
ಹಾ. ಹೌದು.
ಗಂಡ ಹೊರಗಿಂತ್ರ ಬಂದ ಮಗನ ಕೊಟ್ಟ ಕೆಸಿನ ಹ್ಯಾಂತಿ ದಗದಕ್ ಹೋದ್ಲು.
ಹಾ.
ಅವಾಗ ಗಂಡ ವಿಚಾರ ಮಾಡಿದ, ಆ ಹ್ಯಾಂತಿ ಹೋದಿಂದ ಕೂಸು ಅಳಾಕತ್ತು, ಕೂಸು ಅಳಾಕತ್ತಂತೆ ಹಾಲ ನೆಲಿನ ಮ್ಯಾಗ ಪ್ರತಿನಿತ್ಯ ಹೆಣ್ಮಗಳಿಟ್ಟು ಹೋಗಿದ್ ನೋಡು.
ಏನತ್ತು? ಹೌದು.
ಆ ಹಾಲನ್ನ ಮಗಿಗೆ ಕುಡ್ಸಾಕ್ ಹೋದಾಗ ಮಗು ಹಾಲು ಕುಡಿಲಿಲ್ಲ ಅವತ್ತ.
ಹೌದು, ಯಾಕ?
ಹಾಲು ಕುಡಿಲಿಲ್ಲ.
ಹಾ.
ಹಾಲು ಕುಡ್ದಾಗ ಅವಾಗ ಗಣಮಗ ಏನ್ ಮಾಡಿದಪ್ಪ ಅಂದ್ರ, ಗಂಡಿದ್ದವ ಈ ಹಾಲು ಇಟ್ಟರೆ ಕೆಟ್ಟ ಹೊಕ್ಕಾವತ್ತೆ ತಿಳ್ಕೊಂಡು ಆ ಹಾಲ ತಾನೇ ಕುಡ್ದ ಗಂಡ.
ಏನ್ ಮಾಡಿದ? ಗಂಡ.
ಹ್ಯಾಂತಿ ತನ್ನ ಮನೆಯ ಹಾಲ ಎದಿ ಹಾಲನ್ನು ಹಿಂಡಿ ಕೇಸಿಲ್ಲ ಮಗ ಕುಡಿಸಿನತ್ತೇಳಿ ಇಟ್ಟು ದಗದಕ್ ಹೋಗ್ಯಾರು.
ಹೌದಾ? ಹೋಗ್ಯಾಳು.
ಅವಾಗ ಕೂಸು ಹಾಲು ಕುಡಿಲಿಲ್ಲ, ಇಟ್ಟ ಹಾಲು ಕೆಟ್ಟ ಹೋಗ್ಬಾರ ತಿಳ್ಕೊಂಡು ಗಂಡ ಹಾಲು ಕುಡ್ದಾನು.
ಕುಡ್ದಾನು.
ಅವಾಗ ಆ ಕಾಡಿಂತ್ರ ಹೆಣ್ಮಗಳು ದಗದ ಬಿಟ್ಟು ಮನೆಗೆ ಬಂದ್ಲು. ಬರುತ್ನ್ಯಾಗ ಹಾಲೇ ನಾವೇ ಬೈಕೋತ ಬಂದ್ಲು.
ಹೌದಾ?
ಹಾಲು ಹಾಕವ ಇವತ್ತು ಬರ್ಲಿಲ್ಲ, ಅವನು ಮಾರಿಗೆ ಮಣ್ಣೇರ್ಸ್ಕೊಂಡು ಹೋಗ್ಲಿ, ಕೂಸಿಗೆ ಹಾಲ ಎದಿ ಹಾಲು ಇಟ್ಟು ಹೋಗಿ ಕುಡಿಸಿದ್ರೆ ಏನಂದಾಗ, ಅವಾಗ ಗಂಡ ಹೇಳ್ದ, ನನಗೇನು ಗೊತ್ತಾ, ನಾ ಹಾಲ ಗೌಳಿಗೆ ಹಾಲು ಇಸ್ಕೊಂಡ ಅಂತೇಳಿ.
ಹೌದಾ? ಹೌದಾ?
ಕೂಸು ಹಾಲು ಕುಡಿಲಿಲ್ಲ, ಹಾಲು ನಾನು ಕುಡ್ತೀನಿ ಅಂದ ಗಂಡ.
ಹೌದು ಹೌದು.
ಅವಾಗ ಹ್ಯಾಂತಿ ನ್ಯಾಯ ಮಾಡಕತ್ತಿದ್ಲು.
ಯಾರತ್ತು?
ನೋಡು, ಗೌಳಿಗೆ ಕಡೆ ಹಾಲು ಇಸಿದಂಟು ಅಕ್ಕಿನೇ. ಇವತ್ತ ನೀ ನಾನು ಎದೆ ಹಾಲು ಕುಡಿದೆ ಅಂದ್ರ ನೀ ನನಗ ಮಗ ಇದ್ದಂಗ ಅಂತೇಳಿ ಮಂಡ ಹೆಣ್ಮಗ ಪೂಜಾನಂತ ಆಕಿ ನ್ಯಾಯ ಮಾಡಕತ್ತಿದ್ಲು.
ಹೌದಾ? ಹೌದು ಹೌದು.
ಅವಾಗ ಗಂಡ ತಿಳಿಸಿ ಹೇಳಿದ.
ಏನತ್ತು?
ನೋಡು, ನೀ ಒಂದು ವರ್ಷ ಹಿಡ್ಕೊಂಡು 18 ವರ್ಷ ತನಾನು 20 ವರ್ಷ ತನಾನು ನಿನ್ನ ಗಂಡನ ಮನೆಯಾಗಿದ್ರ ನಿನಗ ಹಾಲು ಬರಂಗಿಲ್ಲ.
ಹೌದಾ?
ವಾದ ಮಾಡಕ್ ಹೋಗ್ಬೇಡ ಗಂಡ ಹೆಂಡತಿ ಇಬ್ರು ಜಗಳ ಆಡಕತ್ತಿದ್ರು. ಅವಾಗ ಮನೆ ಮುಂದೆ ನಮ್ಮ ತಿಪ್ಪಣ್ಣ ಮಾವನ ಅಂತ ಒಬ್ಬ ಹಿರಿಯ ಹಾಲು ಹೊಂಟಿದ್ದ.
ಏನಂದ?
ಯಾಕೆ ಜಗಳ ಆಡಕತ್ತೀರಿ ಇಬ್ರು ಅಂತ ಕೇಳಿದ.
ಕೇಳಿದಾಗ ಏನ್
ಅವಾಗ ಹ್ಯಾಂತಿ ಹೇಳ್ತಾಳ ಮತ್ತು ಪೂಜೆ.
ಏನತ್ತು?
ನೋಡ್ರಿ, ನಾನು ಇವತ್ತ ದಗದ್ ಹೋಗೋ ಟೈಮ್ ಒಳಗ ದಿವಸ ಹಾಲು ಇಟ್ಟು 10 ರೂಪಾಯಿ ಹಾಲು ತಗೊಂಡಿಟ್ಟು ಹೋಗಿದ್ದೆ.
ಇವತ್ತು
ಹಾಲಿಲ್ಲ ಬರ್ಲಿಕ್ಕಾಗಿ ನನ್ನ ಎದೆ ಹಾಲೆಲ್ಲ ಹಿಂಡಿಟ್ಟು ಹೋಗಿನಿ. ಇವತ್ತು ನನ್ನ ಗಂಡ ನನ್ನ ಎದೆ ಹಾಲು ಕುಡ್ದಂದ್ರ ಇವ ನನಗೆ ಮಗ ಹಾಕಾನಿಲ್ರಿ ಅನ್ಲಕ್ಕಿ.
ಅವಾಗ ಏನ್ ಹೇಳ್ತಾನೆ ಹಿರು ಮನುಷ್ಯ?
ಅವಾಗ ಜ್ಞಾನವಂತ ಹಿರಿ ಮನುಷ್ಯ ಹೇಳಿದ ಆಕಿ ಚೆನ್ನಾಗಿ ತಿಳುವಂಗ, ತಂಗಿ, ನೀ 18 ವರ್ಷ ಬಿಟ್ಟು 20 ವರ್ಷ ಅಲ್ಲ 30 ವರ್ಷ ತನ ನಿನ್ನ ತವ್ರ ಮನ್ಯಾಗ ಕೂತ್ರ ನಿನಗ ಹಾಲು ಬರಂಗಿಲ್ಲ ಇವ.
ಹಿಂಡಂಗಿಲ್ಲ.
ಇವತ್ತು ಯಾವಾಗ ನೀ ಗಂಡನ ಮನೆಗೆ ಬಂದೆ ಅಂದ ಮೇಗತ್ತ, ಗಂಡನ ಜೋಡಿ ಸಂಭೋಗ ಕುಡಿದಾಗ ನಿನ್ನ ಮನೆಗೆ ಹಾಲು ಇದ್ದ ಹಾಲು ನಿನ್ನೂ ಆಗಂಗಿಲ್ಲ ತಂಗಿ, ಇವ ನಿನ್ನ ಗಂಡನ ಹಾಲದ ಒಂದ ಕಾಲಕ್ಕ.
ಹೌದಾ?
ಅವಾಗ ಪೂಜಾನಂತ ತಪ್ಪಾತ ಪತಿದೇವ್ರ ಅಂತೇಳಿ ಗಂಡನ ಪಾದಕ್ಕೆ ಪೂಜೆ ಮಾಡಿಲ್ಲಂತ ಹಂಗ ಹಾಲು ಕುಡ್ಸ್ಯಾರ ಅಂತೇಳಿ ನಮ್ಮ ಅವ್ವನ ಕೇಳಬೇಡ, ನಮ್ಮ ಅಪ್ಪನ ಕೇಳು.
ಕೇಳ ಹೇಳ್ತಾರ ಪಾಯಿಂಟು.
ಹೇಳ್ತಾನೆ ನಿನಗ. ಹೌದಿಲ್ಲ? ಯಾಕಂದ್ರ ಅಂತ ಯಾವಾರ ಇವತ್ತಿನ ದಿವಸ ಆಗೋದು ಬೇಡ ಬಾಯಿ. ಹೌದಿಲ್ಲ? ಅದಕ್ಕೆ ಯಾಕಂದ್ರೆ ದೈವ ಬಹಳ ಸಭಾ ಚಿಕ್ಕದ್ರ ಚೊಕ್ಕದಂಗ ಕೂಡ್ಯದ.
ಹಂಗೆ ಕೇಳಾಕ್ ಹೋಗ್ಬೇಡ್ರಿ, ಚುಟ್ಕ ಮಾಮ ಅಂತ ಕೇಳ್ರಿ, ಹಂಗೆ ಹೇಳ್ತಾರು.
ಇರ್ಲಿ, ಚುಟ್ಕಾರ ಅನ್ಲಿ ಬಾಳಟರ್ ಅನ್ಲಿ, ಹಂಗೇನ ಅದೇನ ಬೇಡ. ಯಾಕಂತ ಕೇಳಿದ್ರ ಒಳ್ಳೆ ಕಲಾವಿದ ಕಾಸೋಣ.
ಏ ಶಾಣ್ಯಾರ ಅದಾರಿಪ್ಪ.
ಹೌದಿಲ್ಲ? ಯಾಕಂದ್ರೆ ಶಾನ್ಯಾರ್ ಶಾನ್ಯಾರ ಅನ್ಲಿ ಶಾವ್ಗ್ಯಾಗ ಬರೋಲಿ ಹಾಕೋ ಕೆಲಸ ಮಾಡಕ್ ಹೋಗ್ಬೇಡ ಬಾಯಿ.
ಅಂತದ್ ಮಾಡಕ್ ಹೋಗ್ಬೇಡ್ರಿ ಮತ್ತೆ.
ಹೌದಿಲ್ಲ? ಯಾಕಂತ ಕೇಳಿದ್ರ ಅದಕ್ಕ ಹೇಳ್ತಾರು ಹೆಣ್ಮಕ್ಳ ಬುದ್ಧಿ ಮೊಳಕಾಲ್ ತೆಳಗತ್ತೇಳಿ. ನೀವೆಲ್ಲಾರು ತಪ್ಪು ತಿಳ್ಕೊಂಡ್ರೆ ನೀವು ಅಲ್ಲೇ ಈಕಿ.
ಈ ಕಾಡಿ ಹೇಳ್ರಿ, ಈ ಕಾಡಿದು ತೇಜ್ ಟೇಸ್ಟ್ ಒಳಗಿಲ್ರಿ.
ನಮಗ ಅಷ್ಟ. ಹೌದಿಲ್ಲ? ಯಾಕಂತ ಕೇಳಿದ್ರ ಬುದ್ಧಿ ಮೊಣಕಾಲ್ ತೆಳಗೆ ಯಾಕೆ ಇರ್ತೈತ ಅನ್ನೋದು ಮುಂದಿನ ಪಾಳಿಗೆ ಹೇಳಿದ್ರೆ ಹೇಳ್ಬೋದು. ಶಾನ್ಯಾರ್ದಾರ ನಾವ್ ಹೆಂಗ ಉದಾಹರಣೆ ಕೊಟ್ಟು ಹೇಳಿದಿಲ್ಲ, ಹಂಗ ಉದಾಹರಣೆ ಕೊಟ್ಟು ಹೇಳಿದ್ರೆ ಹೇಳ್ಬೋದು.
ಹಂಗ ಹೇಳ್ತಾರೆ. ಹೇಳ್ಬೋದು.
ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ ತೆಳಗೆ ಯಾಕಂತಾರಂತ ಕಾಸು ನಾ ಒಂದು ಮಾತು ಹೇಳೋದ ಇಲ್ಲಿ.
ಹೆಂಗ್ರಿ?
ಒಂದ್ ಊರಾಗ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಈ ಏನು ನಿಡಗುಂದಿ ಬಾಯಿ ಬಂದ ನೋಡು.
ಏನಾಗಿತ್ರಿ? ಹೌದು.
ನಿಡಗುಂದಿ ಬಾಯಿ ಏನ್ ಮಾಡ್ತಿರಪ್ಪ ಇವ್ರು ಹೆಣ್ಮಕ್ಳದಾಗದೇನು?
ಅವ್ರದ್ದು ಬ್ಯಾರೆ ಅದ ಬಿಡ್ರಿ, ನಾ ಏನ್ ಹೇಳೋದಿಲ್ಲ ಅದನ್ನ.
ಮನಿ ಒಳಗ ಕಸ ಗುಡ್ಸೋದು, ಮುಸುರಿ ತಿಕ್ಕೋದು,
ಬಾಂಡೆ ತಿಕ್ಕುದು.
ಒಲಿ ಒಂದು ಮಾಡುದು.
ಇಂಥ ಕೆಲಸ ಈ ನಿಡಗುಂದಿ ಬಾಯಿದು.
ಹೌದು.
ಒಂದಿನ ಏನಾಗಿತ್ತಪ್ಪ ಅಂತ ಕೇಳಿದ್ರ, ನಿಡಗುಂದಿ ಬಾಯಿ ಕಸ ಗುಡ್ಸಲಾಕತ್ತಿದ್ಲು ಮನಿ.
ಏನಾಗಿತ್ತು? ಹೌದು.
ಹೌದಿಲ್ಲ?
ಹಾ.
ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ ತೆಳಗೆ. ಯಾಕಂದ್ರೆ ಒಂದು ಸಣ್ಣ ಉದಾಹರಣೆ ಕೊಟ್ಟ ಕೇಸಿಂದ ಪಾಳೆ ಕೊಟ್ಟು ಬಿಡೋದ, ಬಹಳ ಮಾತಾಡುವಂತದಿಲ್ಲ.
ಹೌದು.
ಆ ನಿಡಗುಂದಿ ಬಾಯಿ ಏನ್ ಮಾಡಾಕತ್ತಿಲ್ಲಪ್ಪ ಅಂತ ಕೇಳಿದ್ರೆ ಕಸ ಗೂಡ್ಸಲಾಕತ್ತಿದ್ಲು.
ಹೌದು.
ಕಸ ಗೂಡ್ಸ್ಕೊತ ಗೂಡ್ಸ್ಕೊತ ಎಲ್ಲಿಗೆ ಬರ್ತಾರೆ ಹೆಣ್ಮಕ್ಳು? ವರ್ಷದ ಬಾಗಿಲಿಗೆ ಬಂದ್ಲು.
ವರ್ಷದ ಬಾಗಿಲಕ್ಕೆ ಬರ್ತಾಳು.
ವರ್ಷದ ಬಾಗಿಲಕ್ಕೆ ಬಂದ್ಲು. ಬರಟು ಏನಾಗಿತ್ತಪ್ಪ ಅಂತ ಕೇಳಿದ್ರ,
ಹಾ, ಕುಂತಿದ್ ಇಟ್ಟಿಗೆ ಪಜ್ಜ.
ಅಲ್ಲಿ ಕಸ ತುಂಬಬೇಕಂತೇಳಿ ಕೈ ಹಾಕಿದ್ಲು ನಿಡಗುಂದಿ ಪೂಜೆ.
ಹೌದಾ?
ಕಸ ತುಂಬಬೇಕಂತೇಳಿ ಕೈ ಹಾಕಿದ್ಲು, ಈಕೆ ಬಳ್ಳಿಗೆ ಚೋಳ ಕಡಿತು.
ಹೌದು ಹೌದು.
ಎಲ್ಲಿ?
ಬಳ್ಳಿಗೆ.
ಬಳ್ಳಿಗೆ.
ಹ್ಞೂ.
ಬಳ್ಳಿಗೆ ಚೋಳ ಕಡಿತು. ಅದ ಊರಾಗ ಒಬ್ಬ ಔಷಧ ಕೊಡವಿದ್ದ.
ಹೌದಾ?
ಔಷಧ ಕೊಡವನ ಹತ್ರ ನಿಡಗುಂದಿ ಪೂಜೆ ಹಾದ್ಲು.
ಹೌದು.
ಹೋಗಿ ಕೆಸಿನ ಕೇಳ್ತಾಳ.
ಇವತ್ತು
ನೋಡ್ರಿ, ನನಗ ಚೋಳ ಕಡದ, ಸ್ವಲ್ಪ ಔಷಧ ಕೊಡ್ರಿ ಅನ್ಲಿಕ್ಕಿ.
ಹಾ. ಅಂದಾಗ
ಮಾತಿಲ್ಲಪ್ಪ, ಏನ್ ಗುದ್ದಾಡಕತ್ತಿ?
ಎಟ್ಟು ಹತ್ತಿ ಅವ್ನು ಬ್ಯಾಡ ನನಗೆ ಹಾಕು ಅಪ್ಪ.
ಅದಕ್ಕ ಔಷಧ ಕೊಡ್ರಿ ಅಂತ ಹೋಗಾದ್ಲಿ ಅವ ಔಷಧ ಕೊಡವ ಹೇಳಿದ.
ಹ್ಞೂ. ಏನಂತ ಹೇಳಿದ?
ಏನ್ ಹೇಳಿದ ಪಾಪ ಅವ ಧರ್ಮದ ಪ್ರಕಾರ ಹೇಳಿದ.
ಏನತ್ತು?
ನೋಡ್ ತಂಗಿ, ನಿನಗ ಚೋಳ ಯಾವ ಜಾಗ ಕಡ್ದದ ನೋಡು, ಆ ಜಾಗಕ್ಕೆ ಹಚ್ಕೋ ಅಂತೇಳಿ ಔಷಧ ಕೊಟ್ಟ.
ಹ್ಞೂ. ಔಷಧ ಕೊಟ್ಟ.
ಈಕಿ ಏನ್ ಮಾಡಾಕತ್ತಿಲ್ಲ ಬಾಯಿ?
ಸೋರಾಜ ಕರೋತ್ ಅಲ್ಲಿ ಬಿಟ್ಟು ಅಲ್ಲಿ ಮುಳ ಕರತ್ತಲ್ರಿ ಬಾಗಲ್ ಸುಳಿಕ್ಯಾಗ.
ಈಕಿ ಚೋಳ ಕಡ ಜಾಗಕ್ಕೆ ಹಚ್ಚನ ಅನ್ಲಿ.
ಹಾ.
ನನಗ ಚೋಳ ಬಾಗಲ ಸುಳುಕ್ಯಾಗ ಕಡದ ಅಂತೇಳಿ ಬಾಗಲ ಸುಳುಕಿಗೆ ತಂದ ಔಷಧ ಹಚ್ಚಾಕತ್ತಿದ್ಲು.
ಹೌದಾ?
ಬಾಗಲ ಸುಳುಕಿಗೆ ಔಷಧ ಹಚ್ಚಾಕತ್ತಿದ್ಲು. ಅವಾಗ ಹೊರಗ ಯಜಮಾನ ಬಂದ.
ಏನಂದ?
ಬಂದ ಕೆಸಿಂದ ಏನ್ ಮಾಡಾಕತ್ತಿ ಅಂದವ.
ಹಾ.
ಇಲ್ಲ, ನನಗ ಬಾಗಲ ಸುಳುಕ್ಯಾಗ ಚೋಳ ಕಡ್ದಿತ್ತು, ಔಷಧ ಕೊಡೋಣ ಬಂದೇಕ ಹೋಗಿದೆ, ಔಷಧ ಕೊಡವ ನಿನಗೆ ಯಾವ ಜಾಗದಾಗ ಚೋಳ ಕಡದ ಆ ಜಾಗಕ್ಕಿದ್ರ ಹಚ್ಚಂದಾನು.
ಹ್ಞೂ. ಹೌದಾ?
ನಾ ಕಸ ಹೊಡ್ಕೊತ ಇಲ್ಲೇ ಬಂದು ಗುಡ್ಸಾಕತ್ತೀನಿ, ನನಗೆ ಇಲ್ಲೇ ಚೋಳ ಕಡದ ಅದಕ್ಕೆ ಇಲ್ಲಿ ಹಚ್ಚಾಕತ್ರ ಅನ್ಲಿಕ್ಕೆ ಪೂಜೆ.
ಹೌದು ಮೇಡಮ್ ಅವ್ರ, ಹಂಗಲ್ರಿ ಅದು.
ಅವಾಗ ಹೇಳಿದ ಯಜಮಾನ, ಬಾಯಿ ಹಿಂಗ ಅಲ್ಲ, ಚೋಳ ಯಾವ ಜಾಗ ಕಡೋದ್ರ ನಿನಗೆ ಬಟ್ಟಿಗೆ ಕಡೋದು, ಏನು ಕೈಗೆ ಕಡೋದು, ಕಾಲಿಗೆ ಕಡೋದು, ಎಲ್ಲಿ ಕಡೋದು, ಆ ಜಾಗಕ್ಕೆ ಹಚ್ಚಂದಾನು.
ಹ್ಞೂ. ಹಾ. ಬಾಗಲ ಸುಳುಕಿಗೆ ಹಚ್ಚಿರಿ ಹೇಳಿ.
ಬಾಗಲ ಸುಳುಕಿಗೆ ಹಚ್ಚಂದಿಲ್ಲ ನೀನು ಕೋಡೇನಂದ್ಲಿ. ಅವಾಗ ಹಿಂಗೇನ್ರಿ ಅನ್ಲಿಕ್ಕೆ ಇಂಥ ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ ತೆಳಗ ಇದಕ್ಕತ್ತಾರ.
ಅದು ಪೂಜಾ ಗಟ್ಟು ಮತ್ತು.
ಹೌದಿಲ್ಲ?
ಹ್ಞೂ.
ಅದಕ್ಕೆ ಇರ್ಲಿ, ಯಾಕಂದ್ರೆ ಬಹಳ ಮಾತಾಡಿ ದೈವಕ್ಕೆ ಒಜ್ಜೋಗುವಂತ ಅವಶ್ಯಕತೆ ಇಲ್ಲ.
ಎಲ್ಲಿ ಬಾಯಲ್ಲಿ ಮಾತಾಡಕ್ ಹೋಗ್ಬೇಡ.
ಇನ್ನೊಂದು ಎರಡು ನೋಡಿ ಹಾಡು ಕೇಸಿಂದ ಸರ್ಜೋಡಿ ಕಲಾವಂತರ ಚಾನ್ಸ್ ಕೊಡೋನು.
ಹೌದು.
ಮತ್ತೆ ಮುಂದಿನ ಪಾಳಕ್ಕೆ ಬಂದ ಕೇಸಿಂದ ಹೆಣ್ಣು ಮಕ್ಕಳ ಪವಾಡಗಳ ಹೆಂಗ, ಹೆಣ್ಣು ಮಕ್ಕಳು ಮಾಡಿ ಕೀರ್ತಿ ಹೆಂಗ ಹೇಳ್ತಾರ, ಏನು ಗಂಡು ಮಕ್ಕಳದಿಂದ ಹೆಣ್ಣು ಮಕ್ಕಳಿಗೆ ಸದ್ಗತಿ ಸಿಕ್ಕೈತು, ಏನು ಗಂಡು ಮಕ್ಕಳು ಇಲ್ಲಾರ್ದನ ಹೆಣ್ಣು ಮಕ್ಕಳಿಗೆ ಸದ್ಗತಿ ಸಿಕ್ಕೈತು, ಮುಂದಿನ ಪಾಳಕ್ಕೆ ಬಂದು ಹೆಂಗ ಮಾತಾಡ್ತಾರ ನೋಡ್ಕೊಂಡು ಮತ್ತೆ ಮುಂದೆ ನಂಬರ್ ಹಚ್ಚಲು ಕಾಸೋಣ.
ಹಾ. ಹಾ. ನೋಡ್ಕೊಂಡು ಹೌದು. ಇಬ್ರು ಬರಂಗ.